ಕರೆನವ್ವ, ಎಲ್ಲ ಅಯೋಮಯ ಆಗ್ಬಿಟ್ಟೈತೆ ನನಗಂಕರು. ನಮ್ಮ ಊರಾಗಿದ್ದಿದ್ದ ಸಮಸ್ಯೆ ಎಲ್ಲ ಎಲ್ಲಾನು ಬಗೆಹರಿಸಿದ್ದು ಹಂಗಂದ್ರ ಅದೆಲ್ಲ ನಾವು ನಂಬಿದ್ದ ದೇವ್ರವ್ವ. ಏನ್ ಹೇಳಕತ್ತಿ ನೀನು ಶ್ವೇತಾ? ಹೌದು, ಶ್ವೇತಾ ಹೇಳಕತ್ತಿರೋ ಕರೆ ಐತಿ ಶಾರದಾ. ನಾವು ನಂಬಿದ್ದ ದೇವ್ರು, ನಾವು ಅಸಹಾಯಕರಾಗಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಾರ್ದ ಈ ಪರ್ದಾಡಕತ್ತಿದ್ವಲ್ಲ, ಅದಕ್ಕ ಆ ದೇವರು ನಿಮ್ಮ ತಾಯಿ ತಂದೆ ರೂಪದಾಗ ಬಂದು ನಮಗ್ ಸಹಾಯ ಮಾಡಿರೋದು. ಅದಕ್ಕ ಇಡೀ ಊರಂತೂರನ್ನ ಬೆಂಕಿ ಹತ್ತಿ ಉರಿಯ ಮುಂದಾಗ ಶಾಂತಿ ಮಾಡಕ್ಕೋಸ್ಕರ ಬಂದಿದ್ದ ಆ ದೇವ್ರು. ನಂಗೆ ಅರ್ಥ ಆತು, ನಂಗೆ ಅರ್ಥ ಆತು. ಯಪ್ಪ ಭಗವಂತ, ನಿಜವಾಗ್ಲು ನಿನ್ ಕೈಯಾಗ ಏನೇನೆಲ್ಲ ಕೆಲಸ ಮಾಡಿಸ್ಬಿಟ್ವಪ್ಪ. ನೀನ ಬಟ್ಟಿ ಒಗದಲ್ಲವ ತಾಯಿ ಲಕ್ಷ್ಮೀ ದೇವಿ, ನೀನೇ ಬಂದಿದ್ದೆ ಏನ ನಾವು ಅರ್ಥ ಮಾಡ್ಕೊಳ್ಳಿಲ್ಲಲ್ಲವ. ನೀವ ಪುಣ್ಯವಂತರಿ, ನೀವ ಪುಣ್ಯವಂತರು ಕರೆನ. ಅಂದಂಗ ಶಾರದಾ ಅವ್ವ, ಕರೆನ ಬೇ, ನನಗ ನೀ ನಂಬ್ತೇ ಇಲ್ಲ. ನಾನೇನ್ ಅನ್ಕೊಂಡೆ, ಭಾಳ ದಿನಕ್ಕ ನಿನ್ ಮುಖ ಹಂಗ ನೋಡಕತ್ತೀನಲ್ಲ, ಅದಕ್ಕ ಆ ಕಳ ನನಗ ಹಂಗ ಅನ್ಸಕತ್ತತೆ ಏನ, ನೀನು ನೋಡ್ತಾನೆ ಇರ್ಬೇಕನ್ಸಿತ್ತವ ನಿನ್ ಮುಖನ. ಕರಿನ, ನಂಬಿದಾರ್ನ ದೇವ್ರು ಕೈ ಬಿಡಲ್ಲ ಅನ್ನಕ ಇದ ಸಾಕ್ಷಿ ಬೇ, ಇದ ಸಾಕ್ಷಿ. ಏನಾಗ್ಲಿ, ದೇವ್ರು ಒಟ್ಟು ನಮ್ಮನ್ನ ಕಾಪಾಡದ್ನಲ್ಲ, ಅಷ್ಟ ಸಾಕು. ಅಂದಂಗವ್ವ, ಏನ ಹೇಳಕ್ ಬರಕತ್ತಿದ್ದಿ? ಬರ್ರಿ, ಕೈಕಾಲ್ ಮುಖ ತಕ್ಕೋರಿ, ತಿನ್ನೋದು ಉಣ್ಣೋದು ಮಾಡ್ರಿ. ಚಲೋನಾತ್ ನೀವು ಬಂದಿದ್ದು. ಓ, ಈಗ ಅರ್ಥ ಆಗತ್ತೈತ್ ನನಗ.
ಅದ ಶಾರದಾ, ನಿಮ್ಮಪ್ಪ ನಿಮ್ಮವ್ವ ಇಲ್ಲಿ ಬರ್ತಾರಂತ ಗೊತ್ತಾದ ತಕ್ಷಣನ ದೇವರು ನಿಮ್ಮಪ್ಪ ನಿಮ್ಮವ್ವನ ರೂಪದಾಗ ಇಲ್ಲಿದ್ರ ಇನ್ನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಒಮ್ಮಿದ್ದ ಮಕ್ಳು ಸಡನ್ ಆಗಿ ಹೋಗಕ್ ನಿರ್ಧಾರ ಮಾಡಿ ನಿಂತ ಮಟ್ಟಕ್ಕಿನ ಮೇಲೆನ ಯಾವುದೇ ಲಗೇಜು ಗಿಗೇಜು ಏನು ತಗೊಳ್ಳಾರ್ದ ಹೋಗಿದ್ದು. ಇದ ಕಾರಣಕ್ಕ ನಿಮ್ಮವ್ವ ನಿಮ್ಮಪ್ಪನ ರೂಪದಾಗಿದ್ದ ದೇವ್ರು. ಗೊತ್ತಾತಾ?
ಹೌದ್ರಿ, ಗೊತ್ತಾತು. ಆ ಭಗವಂತನ ಲೀಲಾನ ದೊಡ್ಡದು. ಯಾರ ರೂಪದಾಗ ಬಂದು ಸಹಾಯ ಮಾಡ್ತಾನ ಭಗವಂತ ಅಂತ ಗೊತ್ತಾಗಲ್ಲ ಅಂತಾರಲ್ಲ, ಇದು ಅದೇನೋ ನಿಜ. ಸಮಯ ಬಂದಾಗ ದೇವ್ರು ಒಂದು ಹುಲ್ಕಡ್ಡಿ ರೂಪದಾಗೂ ಬರ್ತಾನಂತ. ಅದು ಖರೆ ಆತ, ಖರೆ ಆತದ. ನಾ ಏನ್ ಹೇಳ್ಬೇಕಂದ್ರ, ನೀನು ಈಕಿದು ಕುಂಡ್ಲ ಕಳಿಸಿದ್ದಲ್ಲ ಜಾತಕನ ನಮ್ಮ ಶ್ವೇತಾಂದ, ಆಕಿದು ದೈವಿಕ ಗಣ ಅಂತ. ಆಮೇಲೆ ಅದು ಯಾವ್ದೋ ಎಲ್ಲ ನಕ್ಷತ್ರ ಎಲ್ಲ ಸೇರಿರೋದು, ನಮ್ಮ ಕೃಷ್ಣ ಜನ್ಮ ಆಗಿತ್ತಲ್ಲ ಆ ನಕ್ಷತ್ರ ಆ ಕಾಲ ಎಲ್ಲಾನು ಸೇಮ್ ಐತಿ. ಈಕಿಗೆ ಪ್ರೇತ ಬಾಧೆ, ಶತ್ರುಗಳ ಕಾಟ ಜಾಸ್ತಿ ಇರತ್ತ, ಸ್ವಲ್ಪ ಹುಷಾರಾಗಿರಕ್ಕೆ ಹೇಳ್ಬೇಕು ಅಂತ ಹೇಳಿದ್ರು ಜ್ಯೋತಿಷ್ರು. ಈಗಂಕರು ಆಕಿಗೇನೂ ಇಲ್ಲ, ಮುಂದೆ ಆಕಿ ಮದುವೆ ಆದಾಗ ಅಥವಾ ಮುಂದೆ ಬರಬಹುದು, ಸ್ವಲ್ಪ ಹುಷಾರಾಗಿರ್ರಿ ಅಂತ ಹೇಳ್ಯಾರ. ಸದ್ಯಕ್ಕಂಕರು ಈಗೇನೂ ಇಲ್ಲ, ನೆಮ್ಮದಿಯಾಗಿರ್ಬೋದು. ಅವ್ವ, ಕರೆ ಹೇಳಕತ್ತೀಯ?
ಜ್ಯೋತಿಷದಾಗ ಎಲ್ಲ ಇರುತ್ತಾ? ಹ್ಞೂನ್ಲೇ, ಅದ್ರಾಗೆಲ್ಲ ಇರುತ್ತ. ಎಷ್ಟನೇ ವರ್ಷಕ್ಕೆ ಮದುವೆ ಅಕ್ಕಾರ, ಎಷ್ಟನೇ ವರ್ಷಕ್ಕೆ ಏನು ಗಂಡಾಂತರ ಇರುತ್ತ, ಕರೆಕ್ಟಾಗಿ ಜ್ಯೋತಿಷ್ಯ ಗೊತ್ತಿದ್ದರ ಹತ್ರ ತೋರಿಸಿದ್ರ ಅವರೆಲ್ಲ ಹೇಳ್ತಾರೆ, ಇಷ್ಟು ದಿನ ನಿನ್ನ ಮಗಳಿಗೆ ಏನು ಕಂಟಕ ಇತ್ತಲ್ಲ, ಅದು ಇನ್ಮೇಲೆ ಇರೋದಿಲ್ಲ, ಎಲ್ಲಾನು ಸರಾಗವಾಗಿ ನಡ್ಕೊಂಡು ಹೋಗುತ್ತ, ಜಾಸ್ತಿ ತಲೆ ಕೆಡ್ಸ್ಕೊಬೇಡ. ನನಗೂ ನನ್ನ ಮೊಮ್ಮಕ್ಕಳನ್ನ ಮೊಮ್ಮಗಳನ್ನ ನಿನ್ನ ನೋಡ್ಬೇಕಂತ ಭಾಳ ಆಸೆ ಆಗಿತ್ತು. ನಡಿ ಹೋಗೋಣ. ಆದ್ರೆ ದೈವಿ ಶಕ್ತಿನ ಕಸ್ಕೊಳಕ್ಕೋಸ್ಕರ ಮತ್ತು ದುಷ್ಟ ಶಕ್ತಿ ಬರೋ ಚಾನ್ಸ್ ಭಾಳ ಐತಿ. ಅದು ಯಾವತ್ತೂ ನಿನ್ನ ಮಗಳ ಹತ್ರ ಸುರಿಬಾರ್ದು ಸುಳಿಬಾರ್ದು ಇನ್ನೆಂದು ಅಂದ್ರೆ ಅದಕ್ಕೆ ತಕ್ಕಂಗೆ ನೀನು ಪೂಜಾ ಪುನಸ್ಕಾರ ಹೋಮ ಹವನ 100 ಕಾಲನೂ ಈ ಮನ್ಯಾಗ ಆಗ್ತಿರ್ಬೇಕು. ಅಂದ್ರೆ ಮಾತ್ರ ಈ ಮನೆಯೊಳಗೆ ಇನ್ನೊಂದ್ಸರಿ ಯಾವುದೋ ದುಷ್ಟಶಕ್ತಿ ಬರಲ್ಲ. ತೀತಾ? ಹ್ಞೂನಮ್ಮ ತೀತ. ಇನ್ಯಾವತ್ತೂ ನಾನು ದೇವ್ರ ಸ್ಮರಣೆ ಮಾಡೋದು ಬಿಡಲ್ಲ, ಖಂಡಿತವಾಗ್ಲೂ ಬಿಡಲ್ಲ. ನೀ ಹೇಳ್ದಂಗೆ ಮಾಡ್ತೀನಿ. ಬಾ ಹೋಗೋಣ. ಬಾ ಬಾ, ಕೈಕಾಲು ಮುಖ ತಕೊಂಬರುವಂತೆ ಅಂತ. ಅಪ್ಪ ಬಾ. ನನಗೆ ಹೆಂಗಾಗ್ಬಿಟ್ಟೈತಂದ್ರ, ಇಷ್ಟು ದಿನ ನೀವ ಮನ್ಯಾಗಿದ್ರೇನ ನಿಮ್ಗೆಲ್ಲ ಗೊತ್ತನ, ನಾನು ಯಾಕೆ ತೋರಿಸ್ಲಿ, ನಾನು ಯಾಕೆ ಮಾಡ್ಲಿ ಅನ್ನೋ ಥರ ಅನ್ಸಕತೈತಿ. ದೇವ್ರಿಗೆ ಗೊತ್ತಿತ್ತು ಬಂದಿರೋದು ನಾನು ದೇವ್ರು ಅಂತ ಹೇಳಿ, ನಮ್ಗೆ ಗೊತ್ತಿರ್ಲಿಲ್ಲಲ್ಲ. ಬಂದಿರೋದು ನಮ್ಮ ಅವ್ವ ನಮ್ಮಪ್ಪ ಅನ್ಕೊಂಡೆ ಇದ್ ನಾನು. ಅವ್ವ ನನಗೇನಿಷ್ಟ, ನನ್ನ ಮಗಳಿಗೇನಿಷ್ಟ, ಈ 15 ದಿನದಾಗ ಇಡೀ ನಮ್ಮ ಜೀವನನ ಬದಲು ಆಗ್ಬಿಡ್ತು. ಆ ಥರ ಆ ದೇವ್ರು ನಮ್ಮನ್ನ ಕೈ ಹಿಡಿದು ಕಾಪಾಡ್ದ ಬಿಡು, ಅದೇನು ಸುಳ್ಳಲ್ಲ.
ಹೌದ್ರಿ ಅತ್ತಿಯರಮ್ಮ ಅವರ, ನೀವು ನಂಬ್ತಿರೋ ಇಲ್ಲ, ಎಲ್ಲದಕ್ಕೂ ಸಹಾಯ ಮಾಡಿದ್ರು, ಪ್ರತಿಯೊಂದಕ್ಕೂ. ನಮ್ಮ ಮನೆಗಷ್ಟೇ ಅಲ್ಲ, ಇಡೀ ಊರ್ನ ವಾಪಸ್ ಸುಟ್ಟು ಹೋಗಿದ್ದ ಊರ್ನ ಕಟ್ಟಕ ಎಷ್ಟು ಕಷ್ಟಪಡ್ತು ಅಂದ್ರೆ ನಿಜವಾಗ್ಲೂ ನಾನು ಹೇಳಿದ್ರೆ ನೀವು ನಂಬಲ್ಲ. ಆಮೇಲೆ ಹುಡುಗರು ಪೂರಾ ಒಂಥರ ವರ್ಷದಾಗಿದ್ದಂಗಿದ್ವು. ಆ ಹುಡುಗರ್ನ ಆ ವರ್ಷದಾಗಿದ್ದ ಬಿಡಿಸಿ ವಾಮಿಟ್ ಮಾಡ್ಕೊಳೋದು, ಕಣ್ಣು ಬೆಳಗ್ ಮಾಡೋದು, ಅದನ್ನೆಲ್ಲಾನು ತಪ್ಪಿಸಿ ಪ್ರತಿಯೊಬ್ಬರ ಮನೆಗೆ ಹೋಗಿ ಆರೈಕೆ ಮಾಡಿ, ದೇವ್ರ ಜಪ ಮಾಡಿ, ಎಲ್ಲಾರನ್ನೂ ಕೂರಿಸಿ ಭಜನಿ ಮಾಡಿ. ಖರೇನ ಖರೇನ ನಾನು ಆ ದೇವರು ಏನ್ ಹೇಳಿ, ನಾ ಸಾಯೋವರೆಗೂ ನೀನ್ ಜಪ ಮಾಡ್ತೀನಿ ಅಂತ ಅಷ್ಟೇ ಹೇಳಬಲ್ಲೆ ದೇವ್ರೆ. ನೀ ಕೊಟ್ಟಿರೋ ಈ ದೇಹ, ನೀ ಕೊಟ್ಟಿರೋ ಈ ಜೀವ, ನೀ ಹೆಂಗ್ ನಡೆಸ್ತೀಯೋ ಹಂಗ್ ನಡ್ಸು ಅಂತೀನಿ ಅಷ್ಟೆ.
ಯಾಕಾಗ್ಲಿ ನಡೀರಿ, ನಮ್ಮಂಥ ಅದೃಷ್ಟ ಯಾರೂ ಇಲ್ಲ ಖರೇನ. ನಡಿ ನಡಿ, ಬರ್ರಿ ಅಕ್ಕರ್ ಬರ್ರಿ, ಒಳಗೆ ಬರ್ರಿ. ಭಾಳ ದೂರದಿಂದ ಪ್ರಯಾಣ ಮಾಡಿ ಬಂದಿರ್ ಕಾಣತ್ತಾ, ಆಯಾಸ ಆಗೈತಿ, ನಿಮ್ಮ ಮುಖದಾಗ ಅದು ಕಾಣಕತ್ತೈತಿ. ನಡೀರಿ ನಡೀರಿ, ಕರ್ಕೊಂಡು ಹೋಗವ, ಕರ್ಕೊಂಡು ಹೋಗು. ಅಮ್ಮ, ಆ ಅಜ್ಜ ಅಜ್ಜಿ ಬಂದಿದ್ರಲ್ಲ ಅವಾಗ ನಿಜವಾಗ್ಲೂ ಅಜ್ಜಿ ಕಣ್ಣೊಳಗೆ ನೋಡಕತ್ರ ಹಂಗ ನೋಡ್ಬೇಕನ್ನಿಸ್ತಿತ್ತು ನಂಗ. ಆ ಕಳ ಈ ಅಜ್ಜಿ ಮುಖದಾಗಿಲ್ಲ ನೋಡ್ದಾ?
ಅದಮ್ಮ, ಅದಕ್ಕೆ ಹೇಳೋದು ದೈವಿಕ ಕಳೆ ಅಂತಂದು. ಅದು ನಮ್ಮಂತ ನಮ್ಮಂತ ಏನಂತಾರೆ ಹುಲು ಮಾನವರಿಗೆ ಬರಲ್ಲದು. ಏನು ಆ ಶಕ್ತಿ ಇರೋರು ಆ ಆ ಆ ಕಾಂತಿನ ಬೇರೆ ಅಷ್ಟ. ಶರಣ್ರಿ, ನಮ್ಮ ಸಾವುಕಾರ ಮಂದಿಗೆ ಈ ಕತ್ತಿನ ಬೇರೆ ಥರನೂ ಓಡಿಸ್ಬೇಕಾಗಿರೋದ್ರಿಂದ ಬರೀ ದೆವ್ವದ ಕತೆ ತೊಗೊಂಡೋಗಲ್ಲ, ಸ್ಟೋರಿ ಮಾಡಬೇಕು ಅಂತ ನಿರ್ಧಾರ ಮಾಡೀನಿ. ಒಂದು ಪ್ಯೂರ್ ಲವ್ ಸ್ಟೋರಿ. ಅಂದರೆ ಬರೀ ಲವ್ ಸ್ಟೋರಿನೇ ಇರಲ್ಲ, ಲವ್ ಸ್ಟೋರಿ ಇರುತ್ತೆ, ಫ್ಯಾಮ್ಲಿ ಕತೆ ಇರುತ್ತೆ, ಹಾರರ್ ಇರುತ್ತೆ, ಒಂಥರ ಮಿಕ್ಸ್ ಆನರ್. ಆಮೇಲೆ ಹ್ಯೂಮರು ಇರುತ್ತೆ, ಅಂದರೆ ತಮಾಷೆನೂ ಇರುತ್ತೆ, ಫನ್ನಿ ಕಾಮಿಡಿ ಎಲ್ಲ ಮಾಡಬೇಕು ಅಂತ ನಿರ್ಧಾರ ಮಾಡೀನಿ. ಯಾರ್ಯಾರಿಗೆ ಎಲ್ಲ ಝೋನು ನೋಡೋಕೆ ಇಷ್ಟ ಆಗುತ್ತೆ ಜಾನರು, ಸಾರಿ, ದಯವಿಟ್ಟು ಅವರೆಲ್ಲ ಒಂದಿಷ್ಟು ಕಮೆಂಟ್ ಮಾಡಿ ನಂಗೆ ತಿಳಿಸಿ, ಹಾಕಿ ಅಕ್ಕ ಅಂತ ಹೇಳಿದ್ರೆ ಅದನ್ನೆಲ್ಲ ಹಾಕ್ಕೊಂಡು ಇದನ್ನು ಒಂದು ಸ್ಟೋರಿ ಮಾಡ್ಕೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡೀನಿ. ಯಾಕಂದ್ರೆ ಬರೀ ನಾನು ದೆವ್ವ ಸ್ಟೋರಿನೇ ಹಾಕ್ತಾ ಇದ್ರೆ ಕತೆ ಮುಂದೆ ಹೋಗಲ್ಲ. ಅದಕ್ಕೋಸ್ಕರ ನಾನು ಇನ್ನೇನು ತೋರಿಸ್ತೀನಲ್ಲ ಅದೆಲ್ಲ ನಾ ತೋರಿಸೋದು ನಮ್ಮ ಯಾರು ಶ್ವೇತಾ ದೊಡ್ಡೋಳಾಗಿ ಕಾಲೇಜ್ಗೆ ಹೋಗೋದು ತೋರಿಸ್ತೀನಿ. ಅಂದರೆ ಈಗಲೇ ಅಲ್ಲ, ನೆಕ್ಸ್ಟ್ ತೋರಿಸೋದು. ಏನೇನಾಗುತ್ತಾ ಶ್ವೇತನ ಜೀವನದೊಳಗೆ ಅನ್ನೋದನ್ನ ತೋರಿಸ್ತಿರ್ತೀನಿ. ನಾನು ಒಂದು ಯಾವುದೋ ಸ್ಟೋರಿ ತಗೋತಿದ್ದೀನಿ ಅಂದ್ರೆ ಆಲ್ಮೋಸ್ಟ್ ಒಂದು ರಿಯಾಲಿಟಿ ಹತ್ರ ಆಗೋ ಥರನೇ ಇರುತ್ತೆ. ಅಂದರೆ ಯಾರ್ದೋ ಒಬ್ರದ್ದು ಸ್ಟೋರಿ ಕೇಳಿರೋದನ್ನ ತೊಗೊಂಡು ಬರ್ತಿರ್ತೀನಿ ಅದನ್ನು ಹಾಕೋಕ್ಕೆ. ನನ್ನೊಬ್ಬರು ಫ್ರೆಂಡ್ ಅದಾರ, ಅವ್ರದ್ದು ಲವ್ ಸ್ಟೋರಿ ಅದು. ಅಂದ್ರೆ ಅವ್ರದ್ದು ಲವ್ ಮ್ಯಾರೇಜು, ಅದೇನೇನಾಯಿತು, ಹೆಂಗೆ ಹೆಂಗೆ ಸಕ್ಸಸ್ ಆಯಿತು, ಆಮೇಲೆ ಏನೇನು ಕಷ್ಟಪಟ್ಟರು ಅದನ್ನು ಹೇಳ್ಕೊಂಡು ಬರ್ತೀನಿ. ಆ ಶ್ವೇತಾ ಕ್ಯಾರೆಕ್ಟರ್ನ ಸೇಮ್ ಶ್ವೇತಾನೇ ಅದು. ಆ್ಯಕ್ಚುಲಿ ನಿಜವಾದ ನನ್ನ ಫ್ರೆಂಡ್ ಹೆಸರು ಶ್ವೇತಾ. ಅವ್ರದ್ದು ಕ್ಯಾರೆಕ್ಟರ್ನ ಇನ್ನು ಮುಂದೆ ಮಾಡ್ತಾ ಹೋಗ್ತೀನಿ. Thank you. ತಡ್ರಿ ತಡ್ರಿ, ಮತ್ತು ಲವ್ ಸ್ಟೋರಿ ಎಂದಾರ ಅಂತ ಬರೀ ಲವ್ ಸ್ಟೋರಿ ಇರಂಗಿಲ್ಲ, ಅದ್ರ ಜೊತೆಗೆ ನಾವು ಹಾರರು ಬರ್ತಿರ್ತೈತಿ. ಅಂದ್ರೆ ಹೆಂಗೆ ಹಾರರ್ ಎಲ್ಲಿಂದ ಬರುತ್ತಾ, ಯಾವಾಗ ಬರುತ್ತಾ, ಮತ್ತೆ ಹೆಂಗೆ ಬರುತ್ತಾ ಅನ್ನೋದನ್ನ ನೋಡ್ಕೊಂಡು ಹೋಗೋದ ಕತಿ. ಒಂದು ಫ್ಯಾಮ್ಲಿ ಇದ್ರ ಜೊತೆಗೆ ಎಲ್ಲ ಎಂಟರ್ಟೈನ್ಮೆಂಟ್ ಜೊತೆಗೆ ನೋಡ್ಕೊಂತ ಹೋಗೋಣ, ಓಕೆನಾ? ಹಾಂ, ಅಂದಂಗ್ಲ ಒಂದಿಟ್ಟು ಆ ಹುಡುಗಿನ 9ನೇ ಕ್ಲಾಸ್ ಅರ್ಧ ಆಗೈತಲ್ಲ, ಸಾಲಿಗೆ ಹಾಕಿ ಇಲ್ಲೇ ಗೌರ್ಮೆಂಟ್ ಸಾಲಿನ ಕಲೀಲಿ, ಅದ್ರಾಗ ಏನೈತಿ ಏನಂತಿ? ಹ್ಞೂನಮ್ಮ, ನಂಗೂ ಸುಮ್ಮನೆ ಮನ್ಯಾಗ ಟಿವಿ ನೋಡು, ಊಟ ಮಾಡು, ಮಕ್ಕೋ, ಒಂದಿಷ್ಟು ಅವ್ರ ಇವ್ರ ಜೊತೆಗೆ ಆಟ ಆಡಿ ಬಾ, ಬ್ಯಾಸರ ಆಗುತ್ತಮ್ಮ. ನನ್ನ ಸಾಲಿಗೆ ಹಾಕಪ್ಪಾಜಿ.
ಅವ ನಾನೇನ್ ಹಾಕ್ಬಾರ್ದಂತ ಆಕಿನ್ನ, ನೀನ ನೋಡಿ ಅಲ್ಲ ಊರಾಗೆಲ್ಲ ಏನೇನ್ ಆಕತ್ತಿತ್ತು, ಹೆಂಗೆಂಗ ಆತ ಅನ್ನೋದು. ಆ ಕಾರಣಕ್ಕಷ್ಟ ಆಕಿನ್ ಸೇರ್ಸಿದ್ದಿಲ್ಲ ಅಷ್ಟ. ನಾಳೆ ಹೋಗಿ ಮಾತಾಡ್ಕೊಂಡ್ ಬರ್ತೀನಿ. ಎಕ್ಸಾಮ್ ಬರ್ಸಿ ಈಗ ಎಷ್ಟೈತೆ ಅಷ್ಟು ಕೂರ್ಸ್ಕೊಳ್ರಿ, ಹೆಂಗೋ ಒಂದ್ ಏನೋ ಕನ್ವಿನ್ಸ್ ಮಾಡಿ ಬರ್ತೀನಿ, ನೋಡೋಣ ಏನಾಗುತ್ತಂತ ಹೇಳಿ.
ಸರಿ ಸರಿ, ಏನೋ ಒಂದು ಮಾಡು ಒಟ್ಟು. ಪಾಪ ಅವ್ರಿಗೇನ್ರ ಒಂಚೂರು ಅಡುಗೆ ಗಿಡಿಗೆಗೆ ತಯಾರು ಮಾಡ್ತೀನಿ.
ಕೊನೆಗೆ ದೇವ್ರಂತ ಗೊತ್ತಾಗಿದ್ರೆ ಒಂದ್ಸರಿ ಕಾಲಿಗೆ ಬಿದ್ದ ಆಶೀರ್ವಾದ ತಗೊಂಡ್ಬಿಡ್ತಿದ್ ನೋಡ್ಲ.
ಹ್ಞೂನವ್ವ, ನಾನು ಅಷ್ಟ. ದೇವ್ರು ಅಂತ ಗೊತ್ತಾಗಿತ್ತಂದಿದ್ರೆ ನಿಜವಾಗ್ಲೂ ನಾನು ಹಂಗ ಮಾಡ್ತಿದ್ನೆ ಏನ. ನಮ್ಗೆಲ್ಲೂ ಅನುಮಾನ ಬರ್ದೇ ಇರಂಗ ನಡ್ಕೊಂಬಿಟ್ರು.
ಅಲ್ಲ, ಹೆಂಗೂ ಇವತ್ತು ಸೋಮವಾರ ಆಗೈತಿ, ಬಡ ಬಡ ಕರ್ಕೊಂಡು ಹೋಗ್ಬಿಡು ಈಕಿನ್ನ. ಕರ್ಕೊಂಡು ಹೋಗಿ ಅಡ್ಮಿಷನ್ ಮಾಡಿಸಿ ಬಂದ್ಬಿಡು.
ಏನವ ಶ್ವೇತಾ, ಹೋಗೋಣ ಇವತ್ತು?
ಓಕೆ ಅಪ್ಪ, ಹೋಗೋಣ.
ಹಂಗಂದ್ರವ ನೀವೆಲ್ಲ ನಾಷ್ಟ ಗಿಷ್ಟಕ್ಕೆ ರೆಡಿ ಮಾಡ್ಕೊಂತೀರಿ. ಈಕೀಗ ಅಲ್ಲೇ ಏನ್ರ ಒಂಚೂರು ಇಡ್ಲಿ ಪಡ್ಲಿ ತಿನ್ನಿಸಿ ಕರ್ಕೊಂಡೋಗಿ ಬಿಟ್ಟ ಬಂದ್ಬಿಡ್ತೇನೆ. 9:45ಕ್ಕೆ ಈಗ ಮತ್ತೆ ಬೆಲ್ ಹೊಡಿತಿದ್ದ ಸಾಲಿದ, ಬಿಟ್ಟು ಬಂದ್ಬಿಡ್ತೇನೆ. ಹಾಂ, ಹೋಗೋಣನವ?
ಹ್ಞೂ ಅಪ್ಪ, ಬರ್ರಿ ಹೋಗೋಣ. ಅಮ್ಮ ಅಜ್ಜಿಗೆ ಹೇಳಿ ಬಂದ್ಬಿಡ್ತೀನಿ. ಓಕೆ ಮಕ್ಕಳ, ಇವತ್ತು ನಾವು ವೃತ್ತದ ವ್ಯಾಲ್ಯೂನ ಕಂಡಿಡೋದು ಹೆಂಗೆ ಅಂತ ನೋಡ್ಕೊಂಡು ಹೋಗೋಣ. ಎಲ್ಲರೂ ಗಮನ ಇಟ್ಟು ಕೇಳಿಸ್ಕೊಳ್ರಿ.
Excuse me ma'am.
ಹೇಳಿ ಸರ್.
ಮೇಡಮ್, ನನ್ನ ಹೆಸರು ಸೋಮನಾಥ್ ಅಂತ ಹೇಳಿ. ಈಕಿ ನನ್ನ ಮಗಳು ಶ್ವೇತಾ. ನಾವು ಆ್ಯಕ್ಚುಲಿ ತಮಿಳ್ನಾಡಿನಾಗಿದ್ವಿ. ಅದನ್ನೆಲ್ಲ ನಾ ಪ್ರಿನ್ಸಿಪಲ್ ಹತ್ರ ಮಾತಾಡ್ಕೊಂಬಂದೀನಿ, ಹೆಡ್ ಮಾಸ್ಟರ್ ಹತ್ರ. ಆಮೇಲೆ ನಾನು ಮೇಲವ್ರ ಹತ್ರ ಎಲ್ಲ ಮಾತಾಡೀನಿ, ಒಪ್ಕೊಂಡಾರ. ಸ್ವಲ್ಪ ನೈನ್ತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಬರೆಸ್ಬೇಕು ಮತ್ತು ಈಗ ಕಂಟಿನ್ಯೂಸ್ ಆಗಿ ಕ್ಲಾಸಿಗೆ ಸೇರಿಸ್ಕೊಳ್ಳೋಕ್ಕೆ ನಾನು ಮಾತಾಡಿ ಬಂದೀನಿ. ಹ್ಞೂ ಅಂತ ಹೇಳ್ಯಾರ. ದಯವಿಟ್ಟು ನಮ್ಮ ಮಗಳನ್ನ ಕ್ಲಾಸಿಗೆ ಸೇರಿಸ್ಕೊಳ್ರಿ.
ಅದು ಹೆಂಗೆ ಸರ್ ಅದು? ಇನ್ನೊಂದು 2-3 ತಿಂಗಳಿಗೆ ಎಕ್ಸಾಮ ಬರ್ತಾವು. ಆಯ್ತಾಯ್ತು, ಪರವಾಗಿಲ್ಲ. ನೀವೆಲ್ಲ ಮಾತಾಡಿರಲ್ಲ ಹೆಡ್ ಮಾಸ್ಟರ್ ಹತ್ರ?
ಹ್ಞೂ ರೀ ಮೇಡಮ್ ಅವರೇ, ಎಲ್ಲ ಮಾತಾಡೀವ್ರಿ.
ಸರಿ ಆಯ್ತಮ್ಮ. ನೀ ಅಲ್ಲಿ ಪ್ರವೀಣ್ ಇದಾನಲ್ಲ, ಪ್ರವೀಣನ ಪಕ್ಕಕ್ಕೂ ಕೂತ್ಕೋ. ಓಕೆ ರೀ teacher.
Okay ma'am, thank you.